ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೆಲ್ತ್ ಮಿಕ್ಸನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ನಿಮ್ಮ ಹತ್ರ ಒಂದೆರಡು ಮೂರು ವಿಚಾರನ ಶೇರ್ ಮಾಡಲೇಬೇಕು. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ಊರಿಗೆ ಹೋಗಿದ್ದೆ ಹಬ್ಬಕ್ಕೆ ಅಂತ. ಹಬ್ಬ ಮುಗಿಸ್ಕೊಂಡು ಬಂದಮೇಲೆ ನನಗೂ ನನ್ನ ಮಗಂಗೆ ಇಬ್ರಿಗೂ ತುಂಬ ಹುಷಾರು ತಪ್ಪಿಟ್ವಿ. ಈಗ ಎಲ್ಲ ಕಡೆ ಫೀವರು ಜಾಸ್ತಿ ಆಗ್ತಾಯಿದೆ. ಸೊ ಅದರಿಂದ ನಾನು ಈ ಹೆಲ್ತ್ ಡ್ರಿಂಕ್ಸನ್ನು ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ನನ್ನ ಮಗ 15 ಡೇಸು ತುಂಬ ಅಂದರೆ ತುಂಬ ಸಫರಿಂಗ್ ಬಿದ್ವಿ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಫೋಟೋಸು ನಾವು ಹುಷಾರಾದಮೇಲೆ ತೆಗೆದಿರೋದು. ತುಂಬ ಅಂದರೆ ತುಂಬ ಸಫರಿಂಗ್ ಬಿದ್ವಿ. ಇವಾಗ ನಾನು ನಿಮಗೆ ಹೇಗೆ ಹೆಲ್ತ್ ಮಿಕ್ಸನ್ನು ಮಾಡ್ಕೊಳ್ಳೋದು ಮನೇಲಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ತೊಗೊಂಡಿರೋದು ಜವೆ ಗೋಧಿ, ರಾಗಿ ಹಾಗೆ ಕೆಂಪಕ್ಕಿ ಮತ್ತು ಎಲ್ಲ ಥರ ಕಾಳುಗಳನ್ನು ಮಿಕ್ಸ್ ಮಾಡಿದ್ದೀನಿ. ಆ ಕಾಳುಗಳು ಏನೇನಂದರೆ ಕಡಲೆಕಾಳು, ಕಾಬೂಲ್ ಕಡಲೆ, ಮೆಂತ್ಯ, ಹೆಸರು ಕಾಳು, ಬಾದಾಮಿ, ಗೋಡಂಬಿ, ಆಮೇಲೆ ಸೋಯಾ ಕಾಳು. ಇಷ್ಟು ಕಾಳುಗಳನ್ನು ಚೆನ್ನಾಗಿ ವಾಶ್ ಮಾಡಬೇಕಾಗತ್ತೆ. ಎಲ್ಲನೂ ಅಷ್ಟೇ ಧೂಳಿರುತ್ತೆ, ನಾವು ಅಂಗಡಿನಲ್ಲಿ ಹೇಗೆ ಹೇಗೆ ತಂದಿರ್ತೀವಿ ಅಂತ ಗೊತ್ತಿಲ್ಲ. ಅದರಿಂದ ಚೆನ್ನಾಗಿ ತೊಳಿಬೇಕು. ಒಂದೆರಡು ಮೂರು ಸಲ ತೊಳೆದು ಅದನ್ನು ನೆರಳಲ್ಲಿ ಒಣಗಾಕಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ಒಣಗಾಕಿದ್ದೀನಿ ಅಂತ. ಇದು 2 ಡೇಸ್ ನನಗೆ ಒಣಗೋದಕ್ಕೆ ತೊಗೊಂತು ಮನೇಲೇ. ಇದು ಒಣಗಿಸ್ಬೇಕಾದ್ರೆ ಆವಾಗವಾಗ ಕೈ ಆಡ್ತಾ ಇರಬೇಕಾಗತ್ತೆ, ಯಾಕಂದರೆ ಒದ್ದೆ ಉಳ್ಕೊಂಬಿಡುತ್ತೆ. ಇಲ್ಲಿ ನೋಡಿ, ಒಣಗಾದ್ಮೇಲೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಇದಕ್ಕೆ ಸ್ಟೀಲ್ ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಈ ಥರ ಎಲ್ಲ ಒಣಗಾದ್ಮೇಲೆ ಅದನ್ನು ಎತ್ತಿಟ್ಕೊಂಡು ಒಂದು ಬಾಣಲಿನಲ್ಲಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇಲ್ಲಿ ನಾನು ಬಾಣಲಿನ ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೋಬೋದು, ಯಾಕಂದರೆ ಕಬ್ಬಿಣದ ಬಾಣಲಿ ಹೆಲ್ತಿಗೆ ಒಳ್ಳೆಯದು. ದಯವಿಟ್ಟು ಯಾರೂ ನಾನ್ ಸ್ಟಿಕ್ಕನ್ನು ಯೂಸ್ ಮಾಡಬೇಡಿ, ಕಬ್ಬಿಣದ ಬಾಣಲಿನೇ ಬೆಟರು. ಯಾಕಂದರೆ ನೋಡೋಕೆ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಹೆಲ್ತ್ಗೆ ಒಳ್ಳೇದಾಗಿರುತ್ತೆ. ಅದನ್ನು ಚೆನ್ನಾಗಿ ಬೆಚ್ಚಗೆ ಹುರ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು, ಜಾಸ್ತಿ ಏನು ಉರಿಯೋದು ಬೇಡ. ಅದಾದಮೇಲೆ ಮಿಲ್ಗೆ ಹಾಕಿಸ್ಕೊಂಬರ್ಬೇಕು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಹೇಗಾಗಿದೆ ಅಂತ. ನೀವು ಮಿಲ್ಲಿಗೆ ಬೇಕಾದ್ರೂ ಹಾಕ್ಸಿ ಅಥವಾ ಮನೇಲಿ ಬೇಕಾದ್ರೂ ಮಿಕ್ಸಿನಲ್ಲಿ ಬೇಕಾದ್ರೂ ಪೌಡ್ರು ಮಾಡ್ಕೋಬೋದು. ಮಿಕ್ಸಿನಲ್ಲಿ ಅಷ್ಟೊಂದಾಗಿ ನುಣ್ಣಗಾಗಲ್ಲ, ಅದಕ್ಕೆ ನಾನು ಮಿಲ್ಗೆ ಹಾಕಿಸ್ಕೊಂಬಂದೆ. ಅದಾದಮೇಲೆ ಒಂದು ಗ್ಲಾಸ್ ನೀರಿಗೆ, ಇಲ್ಲಿ ಒಬ್ರಿಗಾಗೋಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಗ್ಲಾಸ್ ನೀರಿಗೆ 2 ಸ್ಪೂನಷ್ಟು ಈ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಗಂಟಿಲ್ದಾಗೆ ಕಲಸ್ಕೋಬೇಕಾಗತ್ತೆ. ಕಲಸ್ಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಅದನ್ನು ಕುದಿಯೋಕೆ ಇಡಬೇಕಾಗತ್ತೆ. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಒಂದು ಗ್ಲಾಸ್ ಆಗೋಷ್ಟನ್ನ ತೊಗೊಂಡು ಇಲ್ಲಿ ಕುದಿಯೋಕೆ ಇಡ್ತಾ ಇದ್ದೀನಿ. ಅದಕ್ಕೆ ನಾನು ಏನು ಕೂಡ ಆ್ಯಡ್ ಮಾಡಲ್ಲ, ಬರೀ ಉಪ್ಪನ್ನು ಮಾತ್ರ ಹಾಕೋತಾ ಇದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪನ್ನು ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ಆರೋಗ್ಯಕ್ಕೆ ಅಷ್ಟೊಂದು ಉಪ್ಪು ಕೂಡ ಒಳ್ಳೆಯದಲ್ಲ. ಬೇಕಾದ್ರೆ ನೀವು ಇದರಲ್ಲಿ ಸಕ್ಕರೆ ಹಾಕೋಬೋದು, ಸಕ್ಕರೆ ಒಳ್ಳೆಯದಲ್ಲ ಅಂತ ನಾನು ಹಾಕ್ತಾಯಿಲ್ಲ. ಇಲ್ಲ ಬೆಲ್ಲನಾದರೂ ಆ್ಯಡ್ ಮಾಡ್ಕೋಬೋದು ಮಕ್ಕಳಿಗೆ. ನಾನಿಲ್ಲಿ ಏನೂ ಬೇಡ, ಸಿಂಪಲಾಗಿದೆ, ತುಂಬ ಚೆನ್ನಾಗಿ ಟೇಸ್ಟಾಗೇ ಇರುತ್ತೆ. ಅದರಿಂದ ನಾನು ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಬೇಕಾದ್ರೆ ನೀವು ಮಿಲ್ಕ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನನ್ನ ಅನಿಸಿಕೆ ಪ್ರಕಾರ ಇದಕ್ಕೆ ಏನೂ ಬೇಡ, ಸಾಕು ಇಷ್ಟೇ. ಇದನ್ನು ನೀವು ಬೆಳಗ್ಗೆ ಒನ್ ಟೈಮ್ ಆದರೂ ಕುಡಿಬೋದು, ಇಲ್ಲ ಸಾಯಂಕಾಲನಾದರೂ ಕುಡಿಬೋದು. ತುಂಬ ಒಳ್ಳೆಯದು. ತಿಂಡಿ ಜೊತೆಗೆ ಒಂದು ಗ್ಲಾಸ್ ಇದನ್ನು ತೊಗೊಂಡ್ರೆ ತುಂಬ ನಮ್ಮ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ. ನಾನು ನನ್ನ ಮಗ ಇಬ್ಬರು ಹುಷಾರು ತಪ್ಪಿದ ಮೇಲೆ ನಾನು ಇದನ್ನು ಮಾಡಿಟ್ಕೊತಾ ಇದ್ದೀನಿ. ಈ ನನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಿ. Thank you so much.